ಏನು ಪಹಲ್ಗಾಮ್ನಲ್ಲಿ ಒಂದು ಟೆರರ್ ಅಟ್ಯಾಕ್ ಆಯಿತು, ಅಲ್ಲಿ ಸಾಕಷ್ಟು ಜನ ನಮ್ಮ ಕನ್ನಡಿಗರು ಕೂಡ ಪ್ರವಾಸವನ್ನು ಮಾಡಿದರು ಜಮ್ಮು ಜಮ್ಮು ಕಾಶ್ಮೀರ್ಗೆ. ಹಾಗೆ ನಮ್ಮ ಇಬ್ ಮೂವರು ಜನ ಕನ್ನಡಿಗರನ್ನ ಕೂಡ ಈಗಾಗಲೇ ನಾವು ಟೆರರ್ ಅಟ್ಯಾಕ್ನಲ್ಲಿ ಕಳ್ಕೊಂಡಿರುವಂಥದ್ದು. ಇಂತಹ ಸ್ಥಿತಿಯಲ್ಲಿರಬೇಕಾದ್ರೆ ನಮ್ಮ ಕನ್ನಡಿಗರು ಏನು ಈ ಟೂರಿಸ್ಟ್ಗಳು ಹೋಗಿದ್ರು ಜಮ್ಮು ಕಾಶ್ಮೀರ್ಗೆ, ಅಲ್ಲಿ ಯಾವ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅಂತ ಹೇಳಿ ಇವಾಗ ಪ್ರವಾಸಕ್ಕೆ ಹೋಗಿ ಬಂದಂತಹ NALINI SUNDAR ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ ಟೆರರ್ ಅಟ್ಯಾಕ್ ಆದಾಗ ಜಮ್ಮು ಕಾಶ್ಮೀರ್ನಲ್ಲಿ ನೀವು ಕೂಡ ಜಮ್ಮು ಕಾಶ್ಮೀರ್ನಲ್ಲಿ ಇದ್ರಿ, ಆದರೆ ಅಲ್ಲಿ ಬೇರೆ ಜಾಗದಲ್ಲಾಗಿತ್ತು, ನೀವು ಬೇರೆ ಕಡೆ ಇದ್ರಿ. ನೀವು ಎಲ್ಲಿದ್ರಿ, ಯಾವಾಗ ಹೋಗಿದ್ರಿ ಅನ್ನೋದು?
ನಾವು ಮೂರು ಜನ friends one week Jammu Kashmir ಟೂರ್ಗೆ through a tour operator tour operator we went. Sunday ಹೋಗಿದ್ವಿ ನಾವು. Monday the regular tour program ಎಲ್ಲ ಚೆನ್ನಾಗಿ ನಡೀತು ಆ್ಯಂಡ್ ವಾತಾವರಣ ಎಲ್ಲ ತುಂಬ ಪೀಸ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿತ್ತು Kashmir. We had lot of dreams, Kashmir ನೋಡಬೇಕು ಆ ಥರ ಆಸೆ ಎಲ್ಲ ಇಂದ ಫಸ್ಟ್ ಡೇ ವಾಸ್ ಎಕ್ಸಲೆಂಟ್. ಮತ್ತು ಅದೇ ಸೆಕೆಂಡ್ ಡೇನು ಇನ್ನೊಂದು ಕಡೆ ಇದೇ ಥರ ಒಂದು ಪ್ರೋಗ್ರಾಮ್ ಇತ್ತು, ಗೋಯಿಂಗ್ ಟು ಅ ಪೀಕ್, ಅಲ್ಲೂ ಸೋನ್ಮಾರ್ಗ್ ಅಂತ, ಅಲ್ಲೂ ಹೋದ್ವಿ. ಅಲ್ಲೂ ತುಂಬ ಚೆನ್ನಾಗಿ ಚೆಂದ ಚೆನ್ನಾಗಿತ್ತು. ಅಲ್ಲೂ ಮುಗಿಸ್ಕೊಂಡು ನಾವು ವಾಪಸ್ ಬರೋ ದಾರಿಯಲ್ಲಿ ಒಂದು ಶಾಪಿಂಗ್ ಪ್ಲೇಸಲ್ಲಿ ಇಳ್ಕೊಂಡು ಅಲ್ಲಿ ಏನೋ ಶಾಪಿಂಗ್ ಎಲ್ಲ ಮಾಡ್ತಿದ್ವಿ ಮಾಡ್ತಿದ್ವಿ. ಆವಾಗ ನನ್ನ ಮಗಳಿಂದ ಫೋನ್ ಮಿಸ್ಡ್ ಕಾಲ್ಸ್ ತುಂಬ ಬಂದಿತ್ತು ಅನಿಸುತ್ತೆ. ನನ್ನ ಅಲ್ಲಿ signal was very weak, so ಅಷ್ಟು ಬೇಗ ಕನೆಕ್ಷನ್ ಸಿಗ್ತಿರ್ಲಿಲ್ಲ. But she has tried from here, from Bangalore, lot of phone calls. ನನಗೆ ಗೊತ್ತಿರಲಿಲ್ಲ ಅದು. ಬಟ್ ನಾನು ಶಾಪಿಂಗ್ ಮಾಡೋವಾಗ ಅಲ್ಲೇನಾದರೂ ಖರೀದಿ ಮಾಡೋಣ ಅವಳಿಗೆ ಅಂತ ನಾನು ಫೋನ್ ಮಾಡಿದೆ, ನನ್ನಿಂದ ಫೋನ್ ಮಾಡಿದೆ ಅವಳಿಗೆ. ಒಂದು ಫೋನ್ ಮಾಡಿದ ತಕ್ಷಣ ಅಲ್ಲಿಂದ ಫುಲ್ ಪ್ಯಾನಿಕ್ಕಾಗಿ ಒಂದು ಅಪ್ಸೆಟ್ಟಾಗಿ ನನ್ನ ಹತ್ರ ಏನೂ ಹೇಳಿಲ್ಲ. ಬಟ್ ಅಲ್ಲಿಂದ ಹೊರಡಿ, ಯಾಕೆ ಇನ್ನೂ ಅಲ್ಲಿದ್ದೀರಾ, ಗೊತ್ತಿದ್ದು ಯಾಕೆ ಅಲ್ಲಿದ್ದೀರಾ ಅಂತೆಲ್ಲ ಮಾತಾಡಿದ್ಲು. ನನಗೆ ನಮಗೇನು ಅರ್ಥ ಆಗಿಲ್ಲ. ನನಗೆ ಏನು ಏನಾಯಿತು, ನಾನು ನಮ್ಮ ಫ್ರೆಂಡ್ಸ್ ಏನಾಯಿತು, ಯಾಕೆ ಇಷ್ಟು ಅಪ್ಸೆಟ್ ಆಗಿದ್ದಾರೆ ಹಾಗೆ ಅಂತ, ಏನಾಯ್ತಮ್ಮ ಯಾಕೆ ಇಷ್ಟು ಹಿಂಗೆ ಮಾತಾಡ್ತಿದ್ಯಾ ಅಂತ ಹೇಳಿದ್ರೆ, ಏನಮ್ಮ ಇನ್ನೂ ಇಷ್ಟು ಇನ್ನೂ ಗೊತ್ತಿಲ್ವಾ ನಿಮಗೆ ಅಲ್ಲಿ ಟೆರರ್ ಅಟ್ಯಾಕ್ ಆಗಿದೆ ಅಂತ. ಎಲ್ಲಾಗಿದೆ ಅಂದರೆ ಅದು ಅವಳಿಗೆ ಅಷ್ಟು ಕ್ಲಿಯರಾಗಿ ಗೊತ್ತಿರಲಿಲ್ಲ. ಟೆರರ್ ಅಟ್ಯಾಕ್ ಆಗಿದೆ, ನೀವು ಅಲ್ಲಿಂದ ಮೊದಲು ಹೊರಡಿ, ಅಲ್ಲಿ ಇರಬೇಡಿ, ನಾಳೆನೇ ಮ just start and come to Bangalore ಅಂತ ಅವಳು ಹೇಳ್ತಿದ್ಲು. ನಾನು ಓಕೆ ಓಕೆ ಮಾಡ್ತೀವಿ ನಾವು ಅಂತ ಹೇಳಿಬಿಟ್ಟು ನಾವು ಅಲ್ಲಿ ಅಲ್ಲಿರೋ ಲೋಕಲ್ಸ್ ಹತ್ರ ಮಾತಾಡಿ, ಏನು ಏನೋ ಪ್ರಾಬ್ಲಮ್ ಆಗಿದೆ ಅಂತೆಲ್ಲ, ಎಲ್ಲೋ ಏನಾಗಿದೆ ಅಂದರೆ ಅವ್ರು ಓ ಏನೂ ಇಲ್ಲ ಮೇಡಮ್, ಕುಚ್ ನೈ, ಜಸ್ಟ್ ಸ್ಮಾಲ್ ಒಬ್ರೊಬ್ರಿಗೆ ಏನೋ ಸ್ವಲ್ಪ ಜಗಳ ಏನೋ ಆಗಿದೆಯೋ ಏನೋ ಅಷ್ಟೇ, ಬೇರೆ ಏನೂ ಇಲ್ಲ ಅಂದರು. ಸರಿ, ನಾವು ಹಂಗೆ ಅಂದ್ಕೊಂಡ್ವಿ. ನಾವು just after some time Google ನೋಡೋಣ ಅಂತ ಸುಮ್ಮನೆ ನೋಡಿದ್ವಿ. ನೋಡಿದ್ರೆ ಅದರಲ್ಲಿ ಈ ಥರ ಪೆಹಲ್ಗಾಮಲ್ಲಿ ಶೂಟೌಟ್ ಆಗಿದೆ, ಎಷ್ಟೋ ಜನ they they dead ಅಂತ ಬಂದಿತ್ತು. ಬಟ್ ನೋ ಆ್ಯಕ್ಚುಯಲ್ ಫಿಗರ್ ಎಲ್ಲ ಗೊತ್ತಿರಲಿಲ್ಲ ಅವಾಗ. What how it happened ಅದೆಲ್ಲ ಕೂಡ ಏನೂ ಗೊತ್ತಿಲ್ಲ. ಬಟ್ ಓನ್ಲಿ this ಅಲ್ಲಿ ಅಲ್ಲಿತ್ತು, ನ್ಯೂಸಲ್ಲಿ ಬಂದಿತ್ತು, ಗೂಗಲಲ್ಲಿ. ಸೊ ನಾವು ಆ ಥರ ಏನೋ ಪ್ರಾಬ್ಲಮ್ ಆಗಿದೆ, ಎಲ್ಲಿ ನೆಕ್ಸ್ಟ್ ಡೇ ನಮಗೇನು ಐಡಿಯಾ ಇಲ್ಲ, ನೆಕ್ಸ್ಟ್ ಏನಾಗತ್ತೆ ಏನು, what is the situation.
So we just started from there and we came back to Srinagar. ನಾವು ಶ್ರೀನಗರಲ್ಲಿ ಉಳ್ಕೊಂಡಿದ್ದಿದ್ದು ಹೋಟೆಲಲ್ಲಿ. ಸೊ ಶ್ರೀನಗರ್ಗೆ ವಾಪಸ್ ಬಂದುಬಿಟ್ವಿ ಅವತ್ತು ಸಾಯಂಕಾಲ ನಾವು. ಸರಿ, ನೆಕ್ಸ್ಟ್ ಡೇ ಆ್ಯಸ್ ಯೂಶ್ವಲ್ ನಮ್ಮದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ, ಟು ಅನದರ್ ಪ್ಲೇಸ್ ವಿಸಿಟ್ ಹೋಗೋಣ ಅಂದ್ಕೊಂಡಿದ್ವಿ. But the local place was totally bandh, ಕ್ಲೋ shut down ಆಗಿತ್ತು, ಎಲ್ಲ ಶಟ್ ಡೌನ್ ಆಗಿತ್ತು. ಆ್ಯಂಡ್ ಈವನ್ ನಾವು ಹೋಗಬೇಕಾಗಿದ್ದ Tourist ಸ್ಪಾಟ್ಸ್ ಎಲ್ಲ ಕೂಡ they said it is closed for the day. I mean, it is not there, you cannot go ಅಂತ. Military, C C R P F ಎಲ್ಲ, all people, security was totally beefed up. Every hundred meters ಶ್ರೀನಗರಲ್ಲಿ we could see the security men there. So but the place as such, ಅಲ್ಲಿ ಶ್ರೀನಗರಲ್ಲಿ ಇದ್ದಿದ್ದರಿಂದ ನಮಗೆ ಲೋಕಲಾಗಿ ನೋಡ್ತಿದ್ದರಿಂದ it was very peaceful and it was very, ಅಲ್ಲಿ ಏನು ಇದೆ ಸುದ್ದಿನೇ ಇಲ್ಲ, ಆ ಥರ ಇತ್ತು, except for the presence of army. But otherwise everything was very smooth and nice. But our but still lot of pressure from the family, ಎಲ್ಲ ಬಂದುಬಿಡಿ, ಬೇಡ ಬೇಡ, it's not safe for you people ಅಂತ ಹೇಳ್ತಿದ್ರು. But our vis our return was on Saturday. Saturday ಬರಬೇಕಾಗಿತ್ತು ವಾಪಸ್ ನಮಗೆ. ಸರಿ, ಓಕೆ, will try ಅಂತ ಟ್ರೈ ಮಾಡಿದ್ವಿ. But the flight charges were too high. ನಮ್ಮದು program, Pahalgam program was on Thursday, that is today. ಅದು ನಮಗೆ ಬೇಡ, ವಾಪಸ್ ಬಂದುಬಿಡೋಣ ಅಂದ್ಕೊಂಡಿದ್ವಿ ನಾವು. But Pahalgam program was cancel. But ನಮಗೆ ವಾಪಸ್ ಬರಬೇಕು ಅಂತ ಪ್ಯಾನಿಕ್ ಇದ್ದಿದ್ದರಿಂದ we tried all sources ಟಿಕೆಟ್ಸ್ಗೆ, but it was way too high. So ಬೇಡ, we'll stay back and go as per schedule ಅಂತ ಅಂದ್ಕೊಂಡಿದ್ವಿ. But fortunately or unfortunately, unfortunately for the people, ಪಾಪ, ನಾನು ನಾವು ಇವತ್ತು ಹೋಗಿದ್ದಿದ್ದು ಕ್ಯಾನ್ಸಲ್ ಆಯಿತು. ನಮ್ಮ ಉಳ್ಕೊಂಡಿರೋ ನಾವು ಉಳ್ಕೊಂಡಿರೋ ಹೋಟೆಲಲ್ಲಿ there were some Kannadigas. ಅವರು ನಾವು ಕನ್ನಡ ಮಾತಾಡೋದು ನೋಡಿ ನಮ್ಮ ಹತ್ರ ಬಂದು ಕೇಳಿದ್ರು, ನೀವು ಕನ್ನಡಿಗಾಸ, ಏನು, ಯಾವಾಗ ಬಂದ್ರಿ, ಎಷ್ಟು ದಿನ ಇದ್ರಿ? ಅವ್ರ ಪಾಪ one it was just a day or two they came to Kashmir. ಬೇರೆ ಪ್ಲೇಸಸ್ ಎಲ್ಲ ನೋಡಿದ್ದಾರೆ. ಅವ್ರದ್ದು ಪೆಹಲ್ಗಾಮ್ ನೆಕ್ಸ್ಟ್ ಡೇನೋ ಏನೋ ಇತ್ತು. ಬಟ್ ಅವರು ಎಲ್ಲನೂ ಕ್ಯಾನ್ಸಲ್, ಟೂರ್ ಪ್ರೋಗ್ರಾಮ್ ಕಂಪ್ಲೀಟಾಗಿ ಕ್ಯಾನ್ಸಲ್ ಮಾಡಿ, ನಾವು ನಾಳೆ, ಅದೇ ಇವತ್ತು ಫೈವ್ ತರ್ಟಿ ಶ್ರೀನಗರ್ ಏರ್ಪೋರ್ಟಲ್ಲಿ ಇರಬೇಕು, ನಮಗೆ ಬ್ಯಾಂಗ್ಳೂರ್ ಕರ್ನಾಟಕದಿಂದ they are taking us all to Bangalore ಅಂದರು. ನಮಗೆ ಇಮ್ಮಿಡಿಯೇಟ್ಲಿ ನಮಗೆ ಅಯ್ಯೋ, let's us also try ಅಂತ, ನಮ್ಗೆ ಅಷ್ಟು ಹೋಪ್ ಇರಲಿಲ್ಲ, ಬಟ್ ಟ್ರೈ ಮಾಡೋಣ ಅಂತ ಅವ್ರು ಕೇಳಿದ್ದಕ್ಕೆ ಅವರು they gave contacts of minister Santosh Lad ಅವರು. ಮತ್ತು they said, please contact them, they will help you out ಅಂತ. We didn't have much hope, but ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಿ. They responded immediately they responded immediately. It was night ten thirty. They said, five ತರ್ಟಿಗೆ ಏರ್ಪೋರ್ಟಲ್ಲಿರಿ, ಶ್ರೀನಗರಲ್ಲಿರಿ ನೀವು, ನಿಮಗೆ ಎಲ್ಲ ಬಂದೋಬಸ್ತು, everything, all arrangements will be made, you please come ಅಂತ ಹೇಳಿದ್ರು. Then we took that for granted and we just reached airport at Srinagar. There the minister was also there.
Santosh Lad ಇದ್ದರು. ಒಬ್ಬ each and every person he took care. He just helped us out a lot and there was no hassles, absolutely no trouble. ತುಂಬ ಸ್ಮೂತಾಗಿತ್ತು. We had to we just to get into the flight and then come back. So actually a big salute to the Karnataka government and of course the minister Santosh Lad. We have to be very thankful to him.
And ನೀವು ಹೇಳಿದ್ರಿ ಅಂದರೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಷ್ಟೇ ಜರ್ನಿ ಇತ್ತು ಪೆಹಲ್ಗಾಮ್ಗೆ ಅಂತ ಹೇಳಿ. ಅಂದರೆ ಆ ಮೊಮೆಂಟ್ ನಿಮಗೆ ಇಷ್ಟು ಮೇಜರಾಗಿ ಟೆರರ್ ಅಟ್ಯಾಕ್ ಆಗಿದೆ, ಒಬ್ಬೊಬ್ಬರನ್ನು ಅಲ್ಲಿ ಸಾಯಿಸ್ತಿದ್ದಾರೆ ಗುಂಡು ಗುಂಡಿಕ್ಕಿ ಅಂತಂದಾಗ, ಅದು ಕೇಳಿದಾಗ ನೀವು ಹತ್ರದಲ್ಲೇ ಇದ್ದಾಗ ಇಲ್ಲಿ ಆಗ್ಬೋದೇನೋ ಅನ್ನೋ ಒಂದು ಥಾಟ್ ಬಂದೇ ಬರುತ್ತೆ. ಸೊ ಆ ಮೊಮೆಂಟ್ ಹೆಂಗಿತ್ತು?
ಖಂಡಿತ it was a big shock for us, because ಇದೆಲ್ಲ ನಾವು ಟಿ ವಿಯಲ್ಲಿ ನೋಡ್ತೀವಿ ಆ್ಯಸ್ ಅನ್ ಆ್ಯಂಡ್ ಮೂವೀಸಲ್ಲಿ ಈ ಥರ ಎಲ್ಲ ನೋಡ್ತೀವಿ ಅಷ್ಟೇ ಹೊರತು ಆ ಥರ experience personally it has never happened. So ಅದು ಕೇಳಿದ ತಕ್ಷಣ ತುಂಬ ಶಾಕ್ ಆಯಿತು ನಮಗೆ. ಆ್ಯಂಡ್ ಒಂಥರ ಒಂದು ಭಯಾನೂ ಬಂತು, ಯಾಕಂದರೆ ಎಲ್ಲಿ ನಡೀತಿದೆ ಅಂತ ಕೂಡ ನಮಗೆ ಗೊತ್ತಿರಲಿಲ್ಲ. ಈ ಥರ ಎಲ್ಲೋ ಅಟ್ಯಾಕ್ ಆಗಿದೆ ಅಂತ ಹೇಳ್ತಿದ್ರೆ ಹೊರತು ಎಲ್ಲಾಗಿದೆ, you never know, it could be anywhere and also probably the next ಅಂತ ಏನೋ ಅಂತ ಅಂತ ಒಂದು ಫಿಯರ್ ಫ್ಯಾಕ್ಟರ್ ತುಂಬಾ ಇತ್ತು ನಮಗೆ. We were very scared. We somehow we want we have to leave this place ಅಂತ ಒಂದು already we started mentally thinking we have to go from here, ಆ ಥರ ಇತ್ತು.
ಅಂದರೆ ಅಲ್ಲಿ ಲೋಕಲೈಟ್ಸ್ ಎಲ್ಲ ಹೇಗಿದ್ರು ಅನ್ನೋದು, ಅಂದರೆ ಇವಾಗ ಒಂದು ಇವಾಗ ಬ್ಯಾಂಗ್ಳೂರ್ನಲ್ಲಿ ಆಯಿತು, ಪಕ್ಕದೂರಲ್ಲಿ ಆಯಿತು ಅಂದ್ರೇ ನಮ್ಮ ಜನ ತುಂಬ ಭಯ ಪಟ್ಕೋತಾರೆ, ಫುಲ್ ಪ್ಯಾನಿಕ್ ಆಗ್ತಾರೆ. ಅದರಲ್ಲೂ ಒಬ್ಬೊಬ್ಬರು ಹಿಂದೂನಾ ಹಿಂದೂನಾ ಅಂತ ಹೇಳಿ ಕೇಳಿ ಕೊಲ್ತಾ ಇದ್ರು. ಆಗ ನೀವು ಅಲ್ಲಿ ಇದ್ದಂಥ ಇದ್ದಂತಹ ಸಂದರ್ಭದಲ್ಲಿ ಬೇರೆಯವ್ರ ಹತ್ರ ಮಾತಾಡಿದಾಗ ಅವರು ಏನು ಹೇಳಿದ್ರು, ಅಂದರೆ ಅಲ್ಲಿನ ಏನು ಎಕ್ಸಾಕ್ಟಾಗಿ ಆಗಿದೆ ಅಂತ ಹೇಳಿದ್ರು?
ಫಸ್ಟ್ ಅವರು they just shrugged it off, ಹೇಳಿದ್ರು ಏ ಏನಿಲ್ಲ, it's a small thing, ಏನಿಲ್ಲ ಅಂದರು. ನಾವು ಅದೇ ಅಂದ್ಕೊಂಡಿದ್ವಿ. But once the news started spreading spread ಎಲ್ರಿಗೂ ಗೊತ್ತಾಗ್ತಾ ಇತ್ತಲ್ಲ, ಆವಾಗ ನಾವು we had we were dependent on the localites only for our taxis and every shopping, whatever, everything. Then with lot of people converse ಮಾಡ್ತಿದ್ವಿ. ಆವಾಗ ಅವರು they were very friendly very friendly but ತುಂಬ ಅಪ್ಸೆಟ್ ಆಗಿದ್ದರು. ಈ ಥರ ಈ ಥರ ಘಟನೆ ಎಲ್ಲ ನಡೆದಿದೆ, ನಾವು ನಮಗೆಲ್ಲ ತುಂಬ ಸಂತೋಷವಾಗಿತ್ತು. ಈ ಸತಿ ಹೈಯೆಸ್ಟ್ ಅಂತೆ ಅವ್ರಿಗೆ Tourist ಕೌಂಟಲ್ಲಿ, ಆ್ಯಂಡ್ ಸೋ ಮಚ್ ಭೀಡ್, ಅದೇ rush and everything was there. And naturally it's an income for each and every one, and I think it's the major part for them, tourism. So ಅವ್ರಿಗೆ ತುಂಬ ಅಪ್ಸೆಟ್ ಆಗೇ ಇತ್ತು ನಾವು ನೋಡ್ದಂಗೆ. But they were very nice, they were very friendly and they were ಬಂದಾಗಿತ್ತು next day ನಮಗೆ. ಆವಾಗ ಅಲ್ಲಿ all shops were closed, but ಇವರು ಅಲ್ಲಲ್ಲಿ ರೋಡಲ್ಲಿ ನಿಂತ್ಕೊಂಡು ಫುಡ್ಡು, ವಾಟರ್ ಈ ಥರ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. They were very friendly ಅನ್ನಸ್.
ಅಲ್ಲಿನ ಸಿಚುಯೇಷನ್ ಯಾರಾದರೂ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರಾ?
ಲೋಕಲೈಟ್ಸ್ ಅಂದರೆ ದೇ ಅವ್ರಿಗೆ ಅದು political, they felt it is all politically motivated.
So ಯಾರು ಏನು ಬಿಟ್ಟು ಕೊಟ್ಟಿರಲಿಲ್ಲ.
ಹೌದು, they were not out with anything, they did not say anything, but they said it's all politically motivated and ultimately the common man is suffering. That was there for us also to see. ನಾವು ನೋಡ್ತಿದ್ವಿ, ಕಣ್ಣಾರ ನೋಡ್ತಿದ್ವಿ, ಆಲ್ ಶಾಪ್ಸ್ ಕ್ಲೋಸ್ಡ್, ಬಂದ್. ಅವ್ರಿಗೆ ಇದು ಬಿಟ್ಟರೆ ಬೇರೆ ಇನ್ಕಮ್ ಇರೋ ಥರ ಇಲ್ಲ ಅಲ್ಲಿ. ಅಷ್ಟು rush and it was just ಅವ್ರವ್ರ ಕೆಲಸದಲ್ಲಿ ಅವರವರು they were so quick and they were doing everything. Look like they wanted to make the most of it, this that tourism, that tourist rush ಎಲ್ಲ. ಇದು ಬಂದ ಮೇಲೆ ಅವರು ಒಂಥರ ಬಲೂನ್ ಇದು ಹೋದಂಗೆ ಅವರು they were saying we are very we feel very bad and sad that these things are happening, ಈ ಥರ ಎಲ್ಲ ಆಗ್ತಿದೆ, ಹಿಂಗೆ ಕಂಟಿನ್ಯೂ ಆದರೆ again it it's going to be the same old situation ಥರ ಮಾತಾಡ್ತಿದ್ರು ಅವರು.
ಈಗ ನೀವು ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ, ಅಂದರೆ ನೀವು ಕಣ್ಣಾರೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಲಿಲ್ಲ, ಬಟ್ ನಿಮಗೆ ಗೊತ್ತಾಗ್ತಿದೆ ಅಲ್ಲೆಲ್ಲೋ ನಡೀತಿದೆ ಅಂತ ಹೇಳಿ. ಇದೆಲ್ಲ ಮುಗಿದ್ಮೇಲೆ ನೀವು ಬೆಂಗಳೂರಿಗೆ ವಾಪಸ್ ಬರುವಂತಹ ಸಮಯದಲ್ಲಿ ನೀವೇನಾದರೂ ಅಲ್ಲಿನ ಟಾರ್ಗೆಟ್ಸ್ ಏನಿದ್ದಾರೆ ಅವ್ರ ಹತ್ರ ಮಾತಾಡಿದ್ರ? ಅಂದರೆ ಅವರ ಪತ್ನಿ ಅವರಾಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು, ಅವ್ರೇನಾದ್ರು ಸಿಕ್ಕಿದ್ರಾ ನಿಮಗೆ ಮಾತಾಡೋದಕ್ಕೆ ಅಥವಾ ನೋಡೋದಕ್ಕೆ ಏರ್ಪೋರ್ಟ್ನಲ್ಲಿ?
The affected parties ಅವ್ರನ್ನ we have not, I think they came by a previous flight or something. Actually, we these were all like uh, people like us who are just evacuated from there, who are not affected directly, impacted directly.
So ನಮ್ಮ ಕನ್ನಡಿಗರು ಇದರಲ್ಲಿ ಮೂರು ಜನ ಅಂದರೆ ಡೆಡ್ ಆಗಿದ್ದಾರೆ ಅಂತ ಗೊತ್ತಾದಾಗ, ಸತ್ತು ಹೋಗಿದ್ದಾರೆ, ಗುಂಡೇಟಿಗೆ ಬಲಿಯಾಗಿದ್ದಾರೆ ಅಂತ ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ಏನಾಗಿತ್ತು ಅನ್ನೋದು? ಅಂದರೆ ಫಸ್ಟ್ ನೀವು ಅಲ್ಲಿ ಇರಬೇಕಾದ್ರೇ ಕೇಳಿರ್ತೀರ ನಮ್ಮ ಕನ್ನಡಿಗರು ಮೂರು ಜನ ತೀರ್ಕೊಂಡಿದ್ದಾರೆ ಅಂತ. ಆ ಮೊಮೆಂಟ್ ಹೇಗೆ ಫೀಲ್ ಆಯಿತು? ಏನೆಲ್ಲ ಮಾತಾಡ್ಕೊಂಡ್ರಿ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿರ್ಬೋದು ಅಥವಾ ಬೇರೆ ಕನ್ನ ಕನ್ನಡಿಗರ ಜೊತೆ?
ಇಟ್ ಅದು ನಿಜವಾಗ್ಲೂ ನಮಗೆ ತುಂಬ ನೋವು ಕೊಡ್ತು ನಮಗೆ. ಆ್ಯಸ್ if ನಾವು ಬೇರೆ ಕಡೆ ಅಲ್ಲಿ ಹೋಗಿಬಿಟ್ಟು ಅಲ್ಲಿ, because you see lot of people ಅಲ್ಲಿ, ನಮ್ಮ ಒಂದು ಕನ್ನಡಿಗರವ್ರನ್ನ ನಾವು ನೋಡಿದ್ರೇ ನಮಗೊಂಥರ ಖುಷಿ ಆಗ್ತಿತ್ತು. ಓ, ಅವ್ರು ಕನ್ನಡ ಮಾತಾಡ್ತಿದ್ದಾರೆ, ಇವ್ರು ಕ ಎಲ್ಲ ಯಾರಾದರೂ ಟ ಇದರಲ್ಲಿ ಪಾರ್ಕಲ್ಲಿ ಅವರು ಕನ್ನಡಲ್ಲಿ ಮಾತಾಡಿದ್ರೆ ಈ ತಕ್ಷಣ ನಾವು ಹೋಗಿ ಮಾತಾಡ್ತಿದ್ವಿ. ಓ, ನೀವು ಕನ್ನಡನ ಎಲ್ಲಿಂದ ಬಂತೀರಿ, ಆ ಥರ ಎಲ್ಲ ಮಾತಾಡ್ತಿದ್ವಿ. ಸೊ ಇಲ್ಲಿ ನಮ್ಮ ಇಲ್ಲಿಂದ ನಮ್ಮ ಕರ್ನಾಟಕದಿಂದ ಆ ಥರ ಒಂದು ಡೆತ್ಸ್ ಆಗಿದೆ, ಅನ್ಫಾರ್ಚುನೇಟ್ ಇನ್ಸಿಡೆನ್ಸ್ ಆಗಿದೆ ಅಂತ ಕೇಳಿದ ತಕ್ಷಣ ನಮಗೆ ತುಂಬ it was very saddening and upsetting for us. We could not, ಅದಾದಮೇಲೆ ನಮಗೆ ಒಂಥರ ಎಂಜಾಯ್ ಮಾಡೋಕ್ಕೂ ಆಗಿಲ್ಲ ನಮಗೆ. ಎಷ್ಟು ಅವರು what they would have gone through and the people who watched, the family members of the affected people, you know, ಬರೀ ಗಂಡಸರನ್ನೇ ಟಾರ್ಗೆಟ್ ಮಾಡಿದ್ದಾರೆ.
ಬರೀ ಗಂಡಸರನ್ನೇ ಕೊಂದಿದ್ದಾರೆ.
ಸೊ ವಾಟ್ಸ್ the ಹಾಲತ್ of the family, the wife and the child or whoever has witnessed such a trauma, what trauma they'll be going through ಅಂತ ಅದು ತುಂಬಾ ನಮಗೆ, it was very painful for us actually. It was unimaginable, because ಇದೆಲ್ಲ ಬರೀ ಕೇಳಿದ್ದೀವಿ ಅಷ್ಟೇ, ಸುಮ್ಮನೆ ಟಿ ವಿಯಲ್ಲಿ ಏನೋ ಅದೊಂದು ಘಟನೆ ಥರ ಓಡಿಸ್ತಾ ಇರುತ್ತೆ ಅಷ್ಟೇ, but we have not seen. But ಅಲ್ಲಿ ಲಿಟ್ರಲಿ ಅವ್ರು ಹೇಳೋದೆಲ್ಲ ಕೇ ಪೀಪಲ್ ಮಾತಾಡೋದೆಲ್ಲ ಕೇಳಿದ್ರೇ ಒಂಥರ ತುಂಬ ನೋವಾಯಿತು ನಮ್ಮ, unimaginable. I can.
Thank you madam, thank you. ನಿಮ್ಮ ಈಗ ನೀವಷ್ಟೇ ಬಂದಿದ್ದೀರಾ, ಬಂದಿದ್ರೂ ಸಹ ನಮ್ಮ ಜೊತೆ ಕೂತ್ಕೊಂಡು ಒಂದು ಒಂದೆರಡು ಮಾತನ್ನು ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡಿದ್ದೀರಾ. ನೋಡಿದ್ರಲ್ಲ, ಅಂದರೆ ಏನು ಈಗಾಗಲೇ ನಳಿನಿ ಅವರು ಪ್ರವಾಸಕ್ಕೆ ಹೋಗಿದ್ರು ಜಮ್ಮು ಕಾಶ್ಮೀರಲ್ಲಿ, ಅಲ್ಲಾಗಿದ್ದಂತಹ ಘಟನೆ ಬಗ್ಗೆ ಅವ್ರಿಗೆ ಎಷ್ಟೆಲ್ಲ ಮಾಹಿತಿ ಇತ್ತು, ಅವರು ಏನನ್ನೆಲ್ಲ ನೋಡಿದ್ರು ಅಂತ ಈಗಾಗಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ guarantee news. Camera person Yogaraj ಜೊತೆ ಚಂದನ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.